Preview. Preview.
ನಮಸ್ಕಾರ, Maha Suddi ಗೆ ಸ್ವಾಗತ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಗೆ ಶ್ರೀ ಮಹೇಶ್ ಹಡಪದ್ ಇವರು ಮುಖ್ಯಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಪ್ರಯುಕ್ತ ಅವರನ್ನು ಸನ್ಮಾನ ಮಾಡಲು ಇಂದು ಶಿರಹಟ್ಟಿ ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಹಾಗೂ ಸಾರ್ವಜನಿಕ ಹಕ್ಕು ರಕ್ಷಣೆ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ರಾಜ್ಯ ಅಧ್ಯಕ್ಷರಾದ ಶ್ರೀ ರಾಧೆ ಕಾರಭಾರಿ ಮತ್ತು ತಂಡ ಮಹೇಶ್ ಹಡಪದ್ ರವರನ್ನು ಸನ್ಮಾನಿಸಿದರು. ಈ ಸಮಯದಲ್ಲಿ ಲಕ್ಷ್ಮೇಶ್ವರ ಪಟ್ಟಣದ ಹಿರಿಯರು, ಸಮೂಹದ ಕಾರ್ಯದರ್ಶಿ ಶ್ರೀಮತಿ ಮೀರಿ ರಾಧೆ, ಪದಾಧಿಕಾರಿಗಳಾದ ಎಂಎಚ್ ನದಾಫ್, ಪ್ರವೀಣ್ ಮುಂತಾದವರು ಉಪಸ್ಥಿತರಿದ್ದರು.